ಹಾಯ್ ಎವ್ರಿವನ್, ನಾನು ಸ್ವಾಮಿ. ಇವತ್ತಿನ job ಇನ್ಫಾರ್ಮೇಷನ್ ಬಂದು ಅಡಿಗೆ ಕೆಲಸಕ್ಕೆ ಮಹಿಳೆಯರು ಬೇಕಾಗಿದ್ದಾರೆ. ಈ ಒಂದು ಕೆಲಸದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆ ಅಂದರೆ ಈ ಒಂದು job ಇನ್ಫಾರ್ಮೇಷನ್ ಬಗ್ಗೆ ತಿಳಿಸ್ಕೊಡ್ತಾ ಜೊತೆಗೆ ಈ ಒಂದು ಕೆಲಸಕ್ಕೆ ಸಂಬಂಧಪಟ್ಟವರ ಫೋನ್ ನಂಬರ್ನು ಕೂಡ ನಾನು ಹೇಳ್ತೀನಿ. ಆವಾಗ ನೀವು ನೋಟ್ ಮಾಡ್ಕೋಬೇಕು ಆ ನಂಬರ್ನ. ಹಾಗಾಗಿ ದಯವಿಟ್ಟು ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನೀವು ಸ್ಕಿಪ್ ಮಾಡಿದ್ರೆ ನಾನು ಹೇಳುವಂಥ ಫೋನ್ ನಂಬರ್ನ ನೀವು ಮಿಸ್ ಮಾಡ್ಕೋತೀರಾ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೂರು ಜನಕ್ಕೆ ಅಡುಗೆನ ಮಾಡಬೇಕು. ಜೊತೆಗೆ ಇದು ತ್ರೀ ಬಿ ಎಚ್ ಕೆ ಮನೆ ಆಗಿರುತ್ತೆ. ಇದು ಮನೆನ ನೀವು ಕ್ಲೀನಿಂಗ್ ಮಾಡ್ಕೋಬೇಕು. ಮೂರು ಜನಕ್ಕೆ ಅಡುಗೆ ಮಾಡಬೇಕು, ಜೊತೆಗೆ ನೀವು ತ್ರೀ ಬಿ ಎಚ್ ಕೆ ಮನೆ, ಇಲ್ಲಿ ನೀವು ಮನೆ ಕ್ಲೀನಿಂಗು ಕೂಡ ಮಾಡ್ಕೋಬೇಕಾಗಿರುತ್ತೆ. ಸಂಬಳ ಬಂದು ನಿಮ್ಗೆ ಇಲ್ಲಿ ಇಪ್ಪತ್ತೆರಡು ಸಾವಿರ ಸಂಬಳ ಇರುತ್ತೆ. ನಿಮ್ಗೆ ಇಲ್ಲಿ ಇರೋದಕ್ಕೆ ಊಟ ಮತ್ತು ರೂಮ್ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತಾರೆ. ಈ ಒಂದು job ಸಿಗ್ತಾ ಇರೋದು ಬೆಂಗಳೂರಿನ ಹಲಸೂರು ಲೊಕೇಶನಲ್ಲಿ ಈ ಒಂದು job ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಬರುವಂತಹ ಮಹಿಳೆ ನೀವು ಅವ್ರ ಮನೆಯಲ್ಲೇ ನೀವು ಸ್ಟೇ ಆಗಬೇಕು. ಟ್ವೆಂಟಿ ಫೋರ್ ಅವರ್ ನೀವು ಅವ್ರ ಮನೆಯಲ್ಲೇ ನೀವು ಸ್ಟೇ ಆಗಬೇಕು. ಇರೋದಕ್ಕೆ ನಿಮಗೆ ಊಟ ರೂಮ್ ವ್ಯವಸ್ಥೆ ಇರುತ್ತೆ. ಇಪ್ಪತ್ತೆರಡು ಸಾವಿರ ಸಂಬಳ ಇರುತ್ತೆ. ಲೊಕೇಶನ್ ಬಂದು ಬೆಂಗಳೂರಿನ ಹಲಸೂರಿನಲ್ಲಿ ಸಿಗ್ತಾ ಇದೆ. ಮೂರು ಜನಕ್ಕೆ ಅಡುಗೆ ಮಾಡಬೇಕು. ತ್ರೀ ಬಿ ಎಚ್ ಕೆ ಮನೆ ಕೂಡ ನೀವು ಕ್ಲೀನಿಂಗ್ ಮಾಡ್ಕೋಬೇಕು. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂತಹ ಮಹಿಳೆಯರು, ನಾನಿವಾಗ ನಂಬರ್ನ ಹೇಳ್ತೀನಿ, ಆ ನಂಬರ್ನ ಎಲ್ಲರೂ ನೋಟ್ ಮಾಡ್ಕೊಳ್ಳಿ. Seven four double one five zero five two four zero. ಮತ್ತೊಮ್ಮೆ ಹೇಳ್ತೀನಿ, seven four double one five zero five two four zero. ಈ ಒಂದು ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಇನ್ಫಾರ್ಮೇಷನ್ ಬೇಕು ತಿಳ್ಕೊಂಡು ಬೇಗ ಬೇಗ ಈ ಒಂದು ಕೆಲಸಕ್ಕೆ ಜಾಯ್ನ್ ಆಗಿ. ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಇಲ್ಲಿ ನೀವು ಕೆಲಸಕ್ಕೆ ಸೇರ್ಕೊಳ್ಳೋದಕ್ಕೆ ಯಾವುದೇ ತರಹದ ಹಣನ ನೀವು ಕೊಡೋದು ಕಟ್ಟೋದು ಯಾವುದೂ ಇರೋದಿಲ್ಲ. ಇದು ಫ್ರೀ ಜಾಯ್ನಿಂಗು. ಇದಿಷ್ಟು ಈ ಒಂದು job ಇನ್ಫಾರ್ಮೇಷನ್ ಆಗಿತ್ತು. ಇದೇ ರೀತಿ ಫ್ರೀ job ಇನ್ಫಾರ್ಮೇಷನ್ಗಳಿಗಾಗಿ ಕೆಲಸ ಹುಡುಕ್ತಾ ಇರುವಂಥವರೆಲ್ಲ ಮರಿದೇನೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆಯೇ ಗೊತ್ತಿರೋ ಫ್ರೆಂಡ್ಸ್ಗಳು ಯಾರಾದರೂ job ಸರ್ಚ್ ಮಾಡ್ತಾ ಇರುವಂಥವ್ರಿದ್ದರೆ ಅಂಥವ್ರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೀವೊಬ್ಬರೇ ನೋಡಿ ಸುಮ್ಮನಾಗಬೇಡಿ, ಎಷ್ಟೋ ಜನ ಕೆಲಸ ಇಲ್ಲ ಅಂತ ಹುಡುಕ್ತಿರ್ತಾರೆ, ಅಂಥವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ಸಾಧ್ಯವಾದಷ್ಟು ಶೇರ್ ಮಾಡಿ. ಈ ಒಂದು ವಿಡಿಯೋ ನೋಡೋದಕ್ಕೆಲ್ಲರಿಗೂ thank you.